ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತು ಆಚಾರ್ಯ ಪಂಡಿತ್ ಮಂಜುನಾಥ್ ಶಾಸ್ತ್ರಿ. ವೀಕ್ಷಕರೇ ನೋಡಿ, ದೇವಗುರು ಬಲವಾಗಿದ್ದರೆ ಎಲ್ಲ ದೈವಾನುದೇವತೆಗಳ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ ಅಂತೆ. ಅಂದರೆ ನಿಮ್ಮ ಜಾತಕದ ಗುರು ಹೇಗಿದೆ ಅಂತ ನೋಡುವಂಥದ್ದಾದರೆ, ನಿಮ್ಮ ಮೊದಲನೇ ಪಾಯಿಂಟ್, ನಿಮ್ಮ ಜಾತಕದ ಗುರು 10ನೇ ಮನೆಯಲ್ಲಿದ್ದರೆ ನೀವು ಆದಷ್ಟು ತುಂಬ ಹಾನೆಸ್ಟ್ ಆಗಿರಿ, ಒಂದು ಸಿನ್ಸಿಯಾರಿಟಿ ಇರಲಿ ವರ್ಕಲ್ಲಿ, ನಿಮಗೆ ಗುರುವಿನ ಬ್ಲೆಸ್ಸಿಂಗ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಗುರು ಏನಾದರೂ ಕೇಂದ್ರ ಮತ್ತು ತ್ರಿಕೋನದಲ್ಲಿ, ಅಂದರೆ 1, 5, 9 ತ್ರಿಕೋನದಲ್ಲಿದ್ದರೆ ನೀವು ಧರ್ಮದ ಜೊತೆ ನಿಂತರೆ ನಿಮಗೆ ಗುರು ಭಗವಾನರು ತುಂಬ ಸಪೋರ್ಟ್ ಕೊಡುವಂಥದ್ದು. ನಿಮ್ಮ ಗುರು ಷಷ್ಠ ಭಾವದಲ್ಲಿದ್ದರೆ, ಅಂದರೆ 6th house ಅಂದರೆ ನೀವು ನ್ಯಾಯದ ಪರವಾಗಿ ನಿಂತ್ಕೊಳ್ಳಿ, ಆವಾಗ ಗುರುವಿನ ಬಲ ನಿಮಗೆ ಖಂಡಿತ ಸಿಗುತ್ತೆ. ವ್ಯಯ ಭಾವದಲ್ಲಿ ನಿಮ್ಮ ಗುರು ಇತ್ತು ಅಂತಂದರೆ ಆದಷ್ಟು ನೀವು ಚಾರಿಟಿ ವರ್ಕ್ಸ್ನ ಜಾಸ್ತಿ ಮಾಡಿ, ಇದರಿಂದ ನಿಮಗೆ ಗುರುವಿನ ಸಪೋರ್ಟ್ ಸಿಗುತ್ತೆ. ಇನ್ನು ಕೊನೆಯದಾಗಿ ಹೇಳೋದಾದರೆ, ಗುರು ಮತ್ತು ಸೂರ್ಯನ ಏನಾದರೂ ಯುತಿ ಇದ್ದರೆ ಯಾರಾದರೂ ತುಂಬ ಹೊಗಳಿದರೆ ನೀವು ಅಟ್ಟಕ್ಕೇರದೇ ಇರಿ. ಯಾಕಂದರೆ ಆ ಹೊಗಳಿಕೆನೇ ನೀವು ಖುಷಿ ಪಟ್ಟರೆ ನಿಮ್ಮ ಯೋಗ ಗುರು ಮತ್ತು ಸೂರ್ಯನ ಯೋಗ ವೀಕ್ ಆಗುವಂಥದ್ದು ಕೂಡ ಇರುವಂಥದ್ದು. ಸೊ ಈ ರೀತಿ ನೋಡಿ, ನಿಮ್ಮ ಗುರು ನಿಮ್ಮ ಜಾತಕದಲ್ಲಿ ಎಲ್ಲಿದೆ ನೋಡಿಕೊಂಡು ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.